Bhadra ಜಲಾಶಯಕ್ಕೆ ನಾಲ್ಕು ಸಾವಿರದ ಆರುನೂರ ಎಂಬತ್ತೈದು Cusec ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ ನಾಲ್ಕು ಸಾವಿರದ ಮುನ್ನೂರ ಎಂಬತ್ನಾಲ್ಕು Cusec ಆಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ ಮುನ್ನೂರ ಎಂಬತ್ತು Cusec ಹಾಗೂ ಬಲದಂಡೆ ನಾಲೆಗೆ ಎರಡು ಸಾವಿರದ ಆರುನೂರ ಐವತ್ತು Cusec ನೀರನ್ನ ಹರಿಸಲಾಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ ನೂರ ಎಂಬತ್ನಾಲ್ಕು ಪಾಯಿಂಟ್ ಎರಡು ಅಡಿಯಾಗಿದೆ. ಇನ್ನು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದ ಕಾರಣ ಜಲಾಶಯದ ಪ್ರಮಾಣವು ಹೆಚ್ಚಾಗುವ ಸಾಧ್ಯತೆ ಇದೆ.